ರಾಜಸೂಯ ಯಾಗ ಯಶಸ್ವಿಯಾಗಿ ಮುಗಿದಿತ್ತು. ಇಂದ್ರಪ್ರಸ್ಥ ಅದ್ಭುತ ವೈಭವದಲ್ಲಿ ಹೊಳೆಯುತ್ತಿತ್ತು. ಮಾಯಾದಾನವ ನಿರ್ಮಿಸಿದ ಸಭಾಭವನ ಮಾಯಾಸಭೆ ದೇವಲೋಕವನ್ನೇ ಮೀರಿಸುವಷ್ಟು ಅದ್ಭುತವಾಗಿತ್ತು. ಗೋಡೆಗಳು ದರ್ಪಣದಂತೆ ಮಿನುಗುತ್ತಿವೆ, ನೆಲ ಸ್ಫಟಿಕದಂತೆ ಹೊಳೆಯುತ್ತಿದೆ. ಕೆಲವೆಡೆ ನೀರು ಇದ್ದರೂ ನೆಲದಂತೆ ಕಾಣುತ್ತಿತ್ತು, ಕೆಲವೆಡೆ ನೆಲ ಇದ್ದರೂ ನೀರಿನಂತೆ ತೋರುತ್ತಿತ್ತು. ಅದು ಕೇವಲ ಅರಮನೆಯಲ್ಲ, ಅದು ಮನುಷ್ಯನ ಅಹಂಕಾರವನ್ನೇ ಪರೀಕ್ಷಿಸುವ ಸ್ಥಳ. ರಾಜಸೂಯ ಯಾಗದಲ್ಲಿ ಎಲ್ಲರೂ ಯುಧಿಷ್ಠಿರನ ಮಹಿಮೆಯನ್ನು ಹೊಗಳಿದರು. ಕೃಷ್ಣನಿಗೆ ಮೊದಲ ಗೌರವ ಸಿಕ್ಕಿತು. ಪಾಂಡವರ ವೈಭವವನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಆದರೆ ದುರ್ಯೋಧನನ ಹೃದಯದಲ್ಲಿ ಮಾತ್ರ ಅಸೂಯೆಯ ಬೆಂಕಿ ನಿಧಾನವಾಗಿ ಹೊತ್ತಿಕೊಳ್ಳುತ್ತಿತ್ತು. ಇವರು ಕಾಡಿನಲ್ಲಿ ತಿರುಗಾಡ್ತಿದ್ದವರು, ಇವತ್ತು ನನಗಿಂತ ಶ್ರೇಷ್ಠರಾಗಿ ನಿಂತಿದ್ದಾರೆ ಎಂದು ಅವನ ಮನಸ್ಸು ಸುಡತೊಡಗಿತು. ಒಂದು ದಿನ ದುರ್ಯೋಧನನು ಆ ಸಭಾಭವನವನ್ನು ನೋಡಲು ಹೊರಟನು. ಅವನ ಜೊತೆ ದುಶ್ಯಾಸನ, ಕರ್ಣ ಮತ್ತು ಇತರ ಕೌರವರು ಇದ್ದರು. ಅವನು ನಡೆಯುತ್ತಾ ಹೋಗುತ್ತಿದ್ದ. ಮುಂದೆ ಹೊಳೆಯುವ ನೆಲ ಕಂಡಿತು. ಅವನು ಧೈರ್ಯವಾಗಿ ಹೆಜ್ಜೆ ಇಟ್ಟನು. ಆದರೆ ಅದು ನೀರು. ದುರ್ಯೋಧನನು ಜಾರಿ ನೀರಿನಲ್ಲಿ ಬಿದ್ದನು. ಸಭೆಯಲ್ಲಿದ್ದ ಕೆಲವರು ನಗುವನ್ನು ತಡೆದರು, ಕೆಲವರು ಮುಖ ತಿರುಗಿಸಿಕೊಂಡರು. ದುರ್ಯೋಧನ ಕೋಪದಿಂದ ಎದ್ದನು. ಇದು ಹೇಗೆ ಸಾಧ್ಯ ಎಂದು ಸುತ್ತಲೂ ನೋಡಿದನು. ಸ್ವಲ್ಪ ಮುಂದೆ ನೀರಿನಂತೆ ಕಾಣುವ ಜಾಗ ನೋಡಿ ಈ ಬಾರಿ ಅವನು ಜಾಗ್ರತೆಯಿಂದ ಕಾಲು ಎತ್ತಿ ಹಾಕಿದ. ಅದು ಗಟ್ಟಿಯಾದ ನೆಲ. ಅವನು ಮತ್ತೆ ಅಸಹ್ಯವಾಗಿ ನಡುಗಿ ಬಿದ್ದನು. ಆ ದೃಶ್ಯವನ್ನು ಮೇಲಿನ ಮಹಡಿಯಲ್ಲಿ ನಿಂತು ನೋಡುತ್ತಿದ್ದವರು ಭೀಮ, ಅರ್ಜುನ, ದ್ರೌಪದಿ ಮತ್ತು ಇತರರು. ದುರ್ಯೋಧನನ ವಿಚಿತ್ರ ಸ್ಥಿತಿ ನೋಡಿ ಕೆಲವರ ಬಾಯಿಯಿಂದ ನಗು ತಪ್ಪಲಿಲ್ಲ. ದ್ರೌಪದಿ ತನ್ನ ಗೆಳತಿಯರಿಗೆ ನಿಧಾನವಾಗಿ ಹೇಳಿದಳು, ಅಂಧನ ಮಗ ಅಂಧನೇ. ಆ ಮಾತು ದುರ್ಯೋಧನನ ಕಿವಿಗೆ ಬಿದ್ದಿತು. ಅವನ ಮುಖ ಕೆಂಪಾಯಿತು. ಅವಮಾನ ಅವನ ಹೃದಯವನ್ನು ಕತ್ತರಿಸಿತು. ಆ ದಿನ ಅವನು ನೆಲದಲ್ಲಿ ಬಿದ್ದಿಲ್ಲ, ಅವನ ಅಹಂಕಾರ ನೆಲಕ್ಕುರುಳಿತು. ಇಂದ್ರಪ್ರಸ್ಥದಿಂದ ಹಸ್ತಿನಾಪುರಕ್ಕೆ ಹಿಂತಿರುಗುವಾಗ ದುರ್ಯೋಧನನು ಒಂದು ಮಾತು ಕೂಡ ಆಡಲಿಲ್ಲ. ಅವನ ಕಣ್ಣುಗಳಲ್ಲಿ ಕಣ್ಣೀರು ಇರಲಿಲ್ಲ. ಆದರೆ ಒಳಗೆ ಹೊತ್ತಿದ್ದ ಬೆಂಕಿ ಇನ್ನೂ ಭೀಕರವಾಗಿತ್ತು. ಅವರ ನಗು, ಅವರ ವೈಭವ, ಅವರ ಗರ್ವ, ಇವನ್ನೆಲ್ಲ ನಾನು ನಾಶ ಮಾಡಬೇಕು. ಹಸ್ತಿನಾಪುರ ತಲುಪಿದ ಕ್ಷಣ ಅವನು ಮಾಮ ಶಕುನಿಯನ್ನು ಭೇಟಿಯಾದನು.
ಶಕುನಿ ನಗುತ್ತಾ ಹೇಳಿದ, ಯುದ್ಧದಲ್ಲಿ ಗೆಲ್ಲಲು ಸಾಧ್ಯವಿಲ್ಲ, ಆದರೆ ಆಟದಲ್ಲಿ ಅವರನ್ನು ಸೋಲಿಸಬಹುದು. ದುರ್ಯೋಧನನ ಕಣ್ಣು ಹೊಳೆಯಿತು. ಅದೇ ಕ್ಷಣ ಜೂಜಾಟದ ಕುತಂತ್ರ ಹುಟ್ಟಿತು. ಈ ಕತೆಯ ನೀತಿ ಏನ್ ಗೊತ್ತಾ? ಅವಮಾನ ಕೆಲವರಿಗೆ ಪಾಠ ಕೊಡುತ್ತೆ, ಆದರೆ ಅಹಂಕಾರಿಗಳಿಗೆ ಅದು ಪ್ರತೀಕಾರದ ಬೆಂಕಿಯಾಗತ್ತೆ. ದುರ್ಯೋಧನನು ಆ ದಿನ ಕ್ಷಮಿಸಬಹುದಿತ್ತು, ಆದರೆ ಅವನು ದ್ವೇಷವನ್ನು ಆಯ್ಕೆ ಮಾಡಿದ. ಅದರ ಪರಿಣಾಮ ಒಂದು ಕುಟುಂಬ ನಾಶವಾಯಿತು, ಒಂದು ವಂಶ ಯುದ್ಧಕ್ಕೆ ಇಳಿಯಿತು, ಇತಿಹಾಸ ರಕ್ತದಿಂದ ಬರೆಯಲ್ಪಟ್ಟಿತು. ಮಾಯಾಸಭೆಯ ಅವಮಾನ ಈಗ ಜೂಜಾಟದ ಸಭೆಯಲ್ಲಿ ಪ್ರತೀಕಾರವಾಗಿ ಹೊರಹೊಮ್ಮಿತು. ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ. ಕೃಷ್ಣಾರ್ಪಣ ಮಸ್ತು.